College ವಿದ್ಯಾರ್ಥಿಗಳ ಜೀವಹಾನಿಗೆ ಕಾರಣವಾಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಜೀಬ್ರಾ ಕ್ರಾಸಿಂಗ್ ಹಾಗೂ ಸ್ಪೀಡ್ ಬ್ರೇಕರ್ಗಳನ್ನು ತಕ್ಷಣ ಅಳವಡಿಸುವಂತೆ ಆಗ್ರಹಿಸಿ ಸಾಗರದ ಎಲ್ಬಿ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆಯ ಮೂಲಕ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಜೂನ್ 22ರಂದು ಎಲ್ಬಿ ಕಾಲೇಜಿನ ದ್ವಿತೀಯ ಬಿಸಿಎ ವಿದ್ಯಾರ್ಥಿನಿ ಅನುಷಾ ಎನ್ ಅವರು ಕಾಲೇಜಿನಿಂದ ಮನೆಗೆ ದ್ವಿಚಕ್ರ ವಾಹನದಲ್ಲಿ ಹೊರಟಿರುವಾಗ ಅತಿಯಾದ ವೇಗದಲ್ಲಿ ಬಂದ ಕಾರೊಂದು ಡಿಕ್ಕಿ ಹೊಡೆದ ಪರಿಣಾಮ ಅವರು ಅಪಘಾತದಲ್ಲಿ ಸಾವಿಗೆ ತುತ್ತಾಗಿರುವಂತಹ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಕೇವಲ ಎಲ್ಬಿ ಕಾಲೇಜು ಎದುರಿನಲ್ಲಿ ಮಾತ್ರವಲ್ಲ, ಬದಲಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿವಮೊಗ್ಗ ರಸ್ತೆ ಹಾಗೂ ಇಂದಿರಾ ಗಾಂಧಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಎದುರಿನ ಹೆದ್ದಾರಿ ಹಾಗೂ ಎಲ್ಬಿ ಕಾಲೇಜಿನ ಮುಂಭಾಗದ ಹೆದ್ದಾರಿಗಳಲ್ಲಿ ರಸ್ತೆ ಸುರಕ್ಷಿತ ಕ್ರಮ ಕೈಗೊಳ್ಳುವ ಮೂಲಕ ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರ ಜೀವ ರಕ್ಷಿಸುವ ಕೆಲಸವನ್ನು ಆಡಳಿತ ತಕ್ಷಣ ನಿರ್ವಹಿಸಬೇಕೆಂದು ಒತ್ತಾಯಿಸಿ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಮನವಿ ಸಲ್ಲಿಸಿದರು.
ಅವಳಿಗೆ ಹಿಂಗಾಗಿದ್ದಕ್ಕೆ ನಮ್ಗೆ ತುಂಬಾ ಅಂದ್ರೆ ತುಂಬಾ ನೋವಾಗಿದೆ. ಹಿಂಗಾಗ್ಬಾರ್ದಿತ್ತು. ನಾವು ಅವ್ರನ್ನ ಬಾಡಿ ನೋಡಕ್ ಹೋದಾಗ ನಮಗೆ ಒಂಥರ ಯಾವ ತರ ಅಂತಂದ್ರೆ, ಆ ಜಾಗದಲ್ಲಿ ನಾವಿದ್ರೆ ಹೇಗಾಗ್ತಿತ್ತು ಅಂತ ನಮ್ಗೆ ತುಂಬಾ ನೋವಾಯ್ತು. ಯಾವ ತಂದೆ ತಾಯಿಗೂ ಆಗಿರ್ಬೋದು, ಆ ಥರ ನೋವು ಬೇಡ. ಇವಾಗ ಆಗೋದಾಗ್ಬಿಟ್ಟಿದೆ, ಆದ್ರೆ ಇನ್ನೂ ಮತ್ತೊಂದು ವಿದ್ಯಾರ್ಥಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ.
LB college ಸಾಗರ ಅಲ್ಲಿ ಓದ್ತಾ ಇರುವ ವಿದ್ಯಾರ್ಥಿ. ನಮ್ಮ ಕಾಲೇಜಿನಲ್ಲಿ 22ರಂದು ನಡೆದ ರೋಡ್ ಆಕ್ಸಿಡೆಂಟ್ನಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಅನುಷಾ, ಸೆಕೆಂಡ್ BC ಅವರು ಮರಣಪಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಂದರೆ, ಆಕ್ಸಿಡೆಂಟ್ ಆಗಿದೆ ಏನಕ್ಕಂದರೆ ನಮ್ಮ ಕಾಲೇಜ್ ಎದುರುಗಡೆ ರೋಡ್ನಲ್ಲಿ ಬ್ಯಾರಿಕೇಡ್ ಅಥವಾ ಏನು ಸೇಫ್ಟಿ ಪ್ರಿಕಾಷನ್ಸ್ ಏನೂ ಇದ್ದಿಲ್ಲ. ಇದರಿಂದ ಇವಳ ಜೀವವನ್ನು ನಾವು ಕಳ್ಕೊಳ್ಬೇಕಾಗಿದೆ.
ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿ ಪ್ರಮುಖರುಗಳಾದ ರಾಹುಲ್, ರಿಕಾಹಿತ್, ಸಚಿನ್, ಭುವನ್, ಮಾನಿಯಾ, ತಪಲಕ್, ವೈಷ್ಣವಿ, ರೋಹನ್, ಉನ್ನತಿ ಮೊದಲಾದವರು ಇದ್ದರು. 9 live news, Sagara.